ಹುಡುಗನ ಲೈಫಲ್ಲಿ ಪ್ರತಿಯೊಬ್ಬರು ಅನುಭವಿಸುವಂಥದ್ದು. ಚಪ್ಪರ್ ಹೊಡೆದ್ರೆ ಹೆಂಗಿರುತ್ತೆ, ಚಪ್ಪರ್ ಹೊಡಿದೇ ಇದ್ರೆ ಹೆಂಗಿರುತ್ತೆ, ಎರಡು ಥರ ಶೇಡು ಇದೆ.
ಬಿಟ್ಟು ಕ್ಲೈಮ್ಯಾಕ್ಸ್ನ ಯಾರು ಮಿಸ್ ಮಾಡ್ಕೊಳಕ್ ಹೋಗಬೇಡಿ.
ಈಗಿನ ಜನ್ರೇಷನ್ ಅಲ್ಲಿ ಹುಡುಗರು ಹೇಗೆಲ್ಲ ಹಾಳಾಗ್ತಾರೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
ಹೀರೋ ಕ್ಯಾರೆಕ್ಟರ್ ನೆಗೆಟಿವ್ ಆಗಿದ್ರು ಒಬ್ಬೊಬ್ಬ ಮಗನು ಪಾಸಿಟಿವ್ ಆಗಿ ತಗೊಳ್ಳೋಂಥ ಕ್ಯಾರೆಕ್ಟರ್ ಮಾಡಿದ್ದಾರೆ.
50,000 ರೂಪಾಯಿ ಡೀಲ್ ಬಂದಿದ್ಯಮ್ಮ, ದುಡ್ಡೇನಾದ್ರೂ ಇಟ್ಟಿದ್ಯಾ? ಹಿಂಗೆಲ್ಲ ಮಾಡಿದ್ರೇನೆ ಕಣ ಮನೇಲಿ ದುಡ್ಡು ಇದ್ಯೋ ಇಲ್ವೋ ಅಂತ ಗೊತ್ತಾಗೋದು.
ತುಂಬಾನೇ ಚೆನ್ನಾಗಿದೆ. ಯಾರು ನಟಿಸಿದಾರಲ್ಲ ನಟ, ಅವರು ಹೊಸ ಸಿನಿಮಾ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಅವ್ರ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಚಿತ್ರಗಳು ನೋಡ್ಕೊಂಡ್ ಬಂದ್ವಪ್ಪ ಅಂದ್ರೆ ಬರೀ ಮಚ್ಚಿ ಹಿಡ್ಕೋ, ಲಾಂಗ್ ಹಿಡ್ಕೋ, ಗನ್ನಿ ಹಿಡ್ಕೋ, ಫೈಟ್ ಮಾಡು, ಬರೀ ಇಂಥ ಫಿಲಮ್ಗಳನ್ನೇ ತೋರಿಸಿ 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 ಇವತ್ತಿನ ಯುವ ಪೀಳಿಗೆಗೆ ರೌಡಿಸಮ್ ಅಂದ್ರೆ ಏನೋ ಒಂದು ದೊಡ್ಡ ಸಾಧನೆ ಅಂತ ತೋರಿಸಿದ್ರು.
ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗುತ್ತೆ, ಅವರ ಅಪ್ಪ ಅಮ್ಮ ಕಷ್ಟಗಳು ಎಲ್ಲ.
ಪ್ರತಿಯೊಬ್ರು ಥಿಯೇಟರ್ ಬಂದು ನೋಡಬೇಕು, ನೋಡಿದಾಗ್ಲೇ ಅದನ್ನ ಒಂದು ಏನು ಅಂತ ಅರ್ಥ ಆಗುತ್ತೆ.
ಚೆನ್ನಾಗಿದೆ, ಇವತ್ತಿನ ಕಾಲಕ್ಕೆ ನೋಡ್ಬೇಕಾಗಿರುವಂತ ಚಿತ್ರ ಇದು, ತುಂಬಾ ಚೆನ್ನಾಗಿದೆ.
ನಿಮ್ಮಂತ ಗತಿಗೆಟ್ಟವ್ರ ಮನೇಲಿ ಹುಟ್ಟೋ ಬದಲು ಯಾವ್ದಾರು ಶ್ರೀಮಂತರ ಮನೇಲಿ ಹುಟ್ಟಿದಿದ್ರೆ ಮಜ್ಜಾ ಮಾಡ್ಕೊಂಡು ಆರಾಮಾಗಿ ರಾಜನ್ ತರ ಇರ್ತಾ ಇದ್ದೆ.
ಒಳ್ಳೆ ಜೀವನ ಅಂದ್ರೆ ಏನು, ಜೀವನದ ಪಾಠ ಏನು, ಕಾಲಾಯ ತಸ್ಮಯ ಅಂದ್ರೆ ಏನು ಅನ್ನೋದನ್ನ ನೀಟಾಗಿ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ.
ಇವತ್ತಿನ ಯುವಕರಿಗೆ ಬೇಕಿಂತ ಸಿನಿಮಾ ಇದು, ಯಾವಾಗಲೂ ಬರಬೇಕಾಗಿತ್ತು ಸಿನಿಮಾ ಇವಾಗ ಬಂದಿದೆ. ಅಪ್ರಿಷಿಯೇಟ್ ಮಾಡೋಣ. ತುಂಬ ಚೆನ್ನಾಗಿದೆ ಸಿನಿಮಾ ಅಂತೂ, ಕತೆ ಅಂತೂ ತುಂಬ ಚೆನ್ನಾಗಿದೆ. ತುಂಬ ಅದ್ಭುತವಾಗಿ ಅಭಿನಯ ಮಾಡವ್ರೆ ಚಂದನ್ ಅವರು, ಸೂಪರ್.
ಚೆನ್ನಾಗಿದೆ ಸರ್, ಸೂಪರ್ ಚೆನ್ನಾಗಿದೆ.
ಇಲ್ಲ, ತುಂಬ ಎಮೋಷ್ನಲಿ ತುಂಬ ಟಚ್ ಆಗುತ್ತೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿದೆ.
ಆ್ಯಕ್ಚುಲಿ ಇವಾಗ ನೋಡಿ, ಒಂದು ಸಿನಿಮಾ ಗೆಲ್ಬೇಕಂದ್ರೆ ಒಬ್ಬರು ಮಾತ್ರ ಕೆಲಸ ಮಾಡೋದಲ್ಲ, Editor, music director, hero, artist, ಪ್ರತಿಯೊಬ್ಬ ಕಲಾವಿದರು, ಡೈರೆಕ್ಷನ್ ಮತ್ತು ಪ್ರೊಡಕ್ಷನ್ ಎಲ್ಲರೂ ಸೇರಿ ಕೆಲಸ ಮಾಡಿದ್ರೆ ಒಂದು ಒಳ್ಳೆ ಔಟ್ಪುಟ್ ಬರೋಕ್ಕೆ ಸಾಧ್ಯ ಇದೆ ಸರ್.
ಬಿಟ್ಟು ಕ್ಲೈಮ್ಯಾಕ್ಸ್ನ ಯಾರು ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ಅವ್ರವ್ರ ತನ ಅವ್ರವ್ರೇ ಎಲ್ಲರೂ ತಿಳ್ಕೊತೀರ. ದಯವಿಟ್ಟು ಎಲ್ಲರೂ ಒಂದ್ಸಲ ಸಿನಿಮಾ ನೋಡಿ, ಕ್ಲೈಮ್ಯಾಕ್ಸ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗಬೇಡಿ.
ಬಹಳ ಅದ್ಭುತವಾಗಿದೆ. ಇಷ್ಟು ದಿನಕ್ಕೆ ಇವತ್ತು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ತಾಯಿ ಮಗನ ಸಂಬಂಧ ಯಾವ ಥರ ಇದೆ, ಮತ್ತು ಲಾಸ್ಟಲ್ಲಿ ಕಣ್ಣಲ್ಲಿ ನೀರು ಬರಬೇಕು ಆ ಥರ ಮಾಡಿದ್ದಾರೆ. ಎಲ್ಲ ಫ್ಯಾಮಿಲಿ ಕುಂತ್ಕೊಂಡು ನೋಡುವಂಥ ಫಿಲಮ್ ಇದು. ಎಲ್ಲರೂ ಬಂದು ನೋಡಿ, ಬಹಳ ಅದ್ಭುತವಾಗಿದೆ ಫಿಲಮ್.
ಆ್ಯಕ್ಚುಲಿ ಫ್ಯಾಮಿಲಿ ಎಲ್ಲ ಬಂದು ಕೂತ್ಕೊಂಡು ನೋಡೋ ಮೂವಿ. ಈಗಿನ ಜನ್ರೇಷನಲ್ಲಿ ಹುಡುಗರು ಹೇಗೆಲ್ಲ ಹಾಳಾಗ್ತಾರೆ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ನಮ್ಮನ್ನು ಹೆತ್ತಿ ಹೊತ್ತಿ ಸಾಕಿರೋದು ನಮ್ಮ ಅಪ್ಪ ಅಮ್ಮ. ಸೊ ಅವರಿಗೋಸ್ಕರ ನಮ್ಮ ಜೀವನನ ನಾವು ಮುಡಿಪಾಗಿ ಇಟ್ಟಿರಬೇಕು. ಬಟ್ ಯಾರೋ ಒಂದು ಹುಡುಗಿ ಸಿಗ್ತಾರೆ ಅನ್ನೋ ಒಂದು ರೀಸನ್ನಿಗೆ ಅಪ್ಪ ಅಮ್ಮನ ತೋರಿಸ್ತಾ ಇರೋ ಪ್ರೀತಿ ಕೇರ್ನೆಲ್ಲ ಹುಡುಗಿ ಮೇಲೆ ತೋರಿಸ್ತಾರೆ. ಅದು ತುಂಬಾ ತಪ್ಪಾಗುತ್ತೆ. ಸೊ ಆದಷ್ಟು ಅಪ್ಪ ಅಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅವರ ವಯಸ್ಸಾಗಿದ್ದ ಕಾಲದಲ್ಲಿ ಆ ಟೈಮಲ್ಲಿ ಅವ್ರಿಗೆ ಟೈಮ್ ಸ್ಪೆಂಡ್ ಮಾಡಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೂವಿ ನೋಡ್ತಾ ನೋಡ್ತಾ ಆ್ಯಕ್ಚುಲಿ ನಾನು ಸ್ಟಾರ್ಟಿಂಗಿಂದನೇ ಕನೆಕ್ಟ್ ಆಗಿದ್ದೆ ಮೂವಿಗೆ. ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ಕನ್ನಡ ಸಿನಿಮಾಗಳನ್ನ ಥಿಯೇಟರಲ್ಲೇ ಬಂದು ನೋಡಿ. ಈ ಮೂವಿ ತುಂಬ ಚೆನ್ನಾಗಿದೆ, ಬಂದು ನೋಡಿ. Thank you.
Music ತುಂಬ ಚೆನ್ನಾಗಿದೆ. ಅದು ಹರ್ಷವರ್ಧನ್ ರಾಜ್ ಅಂತ ನನ್ನ ಮಗ, ತುಂಬಾ ಖುಷಿ ಆಗ್ತಾ ಇದೆ.
ತುಂಬಾ ಚೆನ್ನಾಗಿದೆ,
ಮಗನ ಪಾತ್ರ ತುಂಬಾ ಚೆನ್ನಾಗಿದೆ, ತಾಯಿ ಪಾತ್ರ ತುಂಬಾ ಚೆನ್ನಾಗಿದೆ. ಪ್ರತಿ ಒಂದು ಮನೆಯಲ್ಲೂ ಎಲ್ಲರೂ ಕೂತು ನೋಡಿ, ಹೀರೋ ಕ್ಯಾರೆಕ್ಟರ್ ನೆಗೆಟಿವ್ ಆಗಿದ್ರು ಒಬ್ಬೊಬ್ಬ ಮಗನು ಪಾಸಿಟಿವ್ ಆಗಿ ತಗೊಳ್ಳೋಂಥ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವರು ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ತುಂಬಾ ಎಲ್ಲರಿಗೂ ಮಾರ್ಗದರ್ಶನವಾಗಿದೆ.
ಸಿನಿಮಾ ಎಲ್ಲ ಚೆನ್ನಾಗಿ ಚೆನ್ನಾಗಿ ಮೂಡಿ ಬಂದಿದೆ. ಅದರಲ್ಲಿ ದುಡ್ಡು ಮುಖ್ಯ, ಜವಾಬ್ದಾರಿನೂ ಮುಖ್ಯನೇ. ಜವಾಬ್ದಾರಿ ಅನ್ನೋದು ಮೊದಲೇ ಫಸ್ಟ್ ಬರಬೇಕು, ಆಮೇಲೆ ಎಲ್ಲವೂ ಸಾಧ್ಯ.
ಸೂಪರ್ ಸೂಪರ್. ಎಸ್ಪೆಷಲಿ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಬಂದಿದೆ ಅಷ್ಟೇ. ಓ, ಸ್ಟೋರಿ ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್. ಹೌದು, ನಮ್ಮ ಅಣ್ಣ ಹರ್ಷವರ್ಧನ್ ರಾಜ್ ಅಂತ, ಅವ್ರ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಬಂದಿದೆ.
ಹುಡುಗನ ಲೈಫಲ್ಲಿ ಪ್ರತಿಯೊಬ್ಬರು ಅನುಭವಿಸೋಂಥದ್ದು. ಚಪ್ಪರ್ ಹೊಡೆದ್ರೆ ಹೆಂಗಿರತ್ತೆ, ಚಪ್ಪರ್ ಹೊಡಿದೇ ಇದ್ರೆ ಹೆಂಗಿರತ್ತೆ, ಎರಡು ಥರ ಶೇಡು ಇದೆ. ನಮ್ಮಲ್ಲಿ ಅಕ್ಕಪಕ್ಕ ನಮ್ಮ ಫ್ರೆಂಡ್ಸ್ ಯಾರೋ ಒಬ್ರು ಆ ಜವಾಬ್ದಾರಿ ಇಲ್ದಿರೋರು ಇರ್ತಾರೆ. ಆ ಜವಾಬ್ದಾರಿ ಹೆಂಗೆ ಕಲಿಬೇಕು ಅಂದರೆ ಈ ಫಿಲಮ್ ಬಂದು ನೋಡ್ಬೇಕು. RajaRathnakara ಚೆನ್ನಾಗಿದೆ, ದಯವಿಟ್ಟು ಬಂದು ನೋಡಿ.
ತುಂಬಾನೇ ಚೆನ್ನಾಗಿದೆ. ಯಾರು ನಟಿಸಿದಾರಲ್ಲ ನಟ, ಅವರು ಹೊಸ ಸಿನಿಮಾ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಅವ್ರ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಅದ್ರ ಜೊತೆಗೆ ಕತೆ ಅನ್ನೋದು ತುಂಬಾನೇ ಚೆನ್ನಾಗಿದೆ. ಯಾಕಂದ್ರೆ ಎಲ್ಲ ಯುವಕರು ನೋಡ್ಬೇಕಾಗಿರುವಂತಹ ಚಿತ್ರ ಇದು. ಯಾಕೆಂದ್ರೆ ಎಷ್ಟೋ ಜನ ಮಿಡಲ್ ಕ್ಲಾಸ್ ಅಲ್ಲಿ ಹುಡುಗರು ಹುಟ್ಟಿದ್ರು ಈ ಫಸ್ಟ್ ಟೈಮ್ ಲವ್ ಮಾಡಿದಾಗ ಅವ್ರಿಗೇನು ಅನ್ಸುತ್ತೆ ಅಂದ್ರೆ ತುಂಬಾ ಹುಡುಗಿರ್ ಮುಂದೆ ಶೋಕಿ ಮಾಡೋದಕ್ಕೋಸ್ಕರ ಎಲ್ಲೆಲ್ಲಿಂದನೋ ದುಡ್ಡು ತಗೊಂಡ್ಬರ್ತಾರೆ. ಆದ್ರೆ ಅವ್ರ ಯೋಗ್ಯತೆ ಏನು ಅಂತ ಅವ್ರಿಗೆ ಗೊತ್ತಿರಲ್ಲ. ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡ್ಮೇಲೆನೆ ಪ್ರೀತಿ ಪ್ರೇಮ ಅದ್ ಅರ್ಥ ಮಾಡ್ಕೋಬೇಕು. ಒಳ್ಳೆ ಸಂದೇಶ ಇದೆ ಚಿತ್ರದಲ್ಲಿ.
ಇದೆ. ಅಂದ್ರೆ ನಮ್ಮ ಫ್ರೆಂಡ್ ಚೇತನ್ ದುರ್ಗ ಅವ್ರು ಆಕ್ಟ್ ಮಾಡಿದಾರಲ್ಲ, ಸೊ ಅದಕ್ಕೆ ಬಂದಿದೆ. ಸೊ ಮಿಡಲ್ ಕ್ಲಾಸ್ ಎಲ್ಲ ಫ್ಯಾಮಿಲೀಸ್ಗೆ ಕನೆಕ್ಟ್ ಆಗುವಂಥದ್ದು, ಒಂದೊಳ್ಳೆ ಸೋಷಿಯಲ್ ಮೆಸೇಜ್ ಇರುವಂಥ ಸಿನಿಮಾ. ಸೊ ಎಲ್ರಿಗೂ ಅಂದರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ, ಅವರ ಅಪ್ಪ ಅಮ್ಮ ಕಷ್ಟಗಳು ಎಲ್ಲ. ಸೊ ಒಂದೊಳ್ಳೆ ಸೋಷಿಯಲ್ ಮೆಸೇಜ್ ಇರೋ ಸಿನಿಮಾ, ಹಂಗೆ ಎಂಟರ್ಟೈನಿಂಗ್ ಆಗು ಇದೆ. ಸೊ ಎಲ್ಲರೂ ಬಂದು ನೋಡಿ, ಈ ಸಿನಿಮಾ, ಈ ಫುಲ್ ಟೀಮ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀನಿ. ಓ, ಆದ್ರೆ ಎಲ್ಲ ಫ್ರೆಂಡ್ಸ್ ಮಾಡ್ತಿದ್ದ ಕೆಲಸಗಳೇ ನಾನು ರೀಲ್ಸ್ ಮಾಡೋದಲ್ವಾ, ಆ ಫ್ರೆಂಡ್ಸು ಮಾಡ್ತಾ ಇದ್ರಲ್ಲ ಸ್ಟಾರ್ಟಿಂಗಲ್ಲಿ.
ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಆಮೇಲೆ ಹೊಸಬ ಹೀರೋ, ಕತೆ ಚೆನ್ನಾಗಿದೆ. ಪ್ರತಿಯೊಂದು ಮನೆಯಲ್ಲಿ ನಡೆಯುವಂಥ ಒಂದು ಘಟನೆನ ತಗೊಬಂದು 2.5 ಗಂಟೆ ಫಿಲಮಲ್ಲಿ ಕೂರಿಸಿದ್ದಾರೆ. ಪ್ರತಿಯೊಂದು ಮನೇಲೂ ಈಗ ನೀವೆಲ್ಲ ಎಲ್ಲರ ಮನೇಲೂ ನಡೆದಿರುತ್ತೆ ಇದು. ಇಬ್ಬರೇ ಕಾರಣ, ಒಂದು ತಾಯಿ, ಇನ್ನೊಂದು ಅವನು ಪ್ರೀತಿ ಮಾಡೋ ಪ್ರೇಯಸಿ. ಪ್ರೇಯಸಿ ಅಂದಮೇಲೆ ಸರ್ ಅವನು ಒಂದು ಮೆಚುರಿಟಿ ಬಂದಾಗ ಅವ್ನು ಲವರು. ಬೆಳೆಯೋಕ್ಕಿಂತ ಮುಂಚೆ ಯಾರು ಇರ್ತಾರೆ? ತಾಯಿ. ಆಮೇಲೆ ಅವ್ರ ತಾತನ ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್. ಅದು ಆ್ಯಕ್ಚುಲಿ ಹಾರ್ಟ್ ಫೆಲ್ಟ್ ಆಗೋ ಕ್ಯಾರೆಕ್ಟರ್ ಅದು.
ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಪಿಕ್ಚರು ಅದು, ಹೆಚ್ಚು ಬಡವರು ನೋಡೋವಂಥ ಪಿಕ್ಚರು. ಯಾಕೆ ಬಡವ್ರ ಮಕ್ಕಳನ್ನ ಪ್ರೀತಿಯಿಂದ ಬೆಳೆಸ್ಬಿಡ್ತಾರೆ. ಅವರೆಲ್ಲೇ ಕೂಲಿ ಮಾಡಲಿ, ನಾಲಿ ಮಾಡಲಿ, ಏನೇ ಮಾಡಲಿ, ಮಕ್ಕಳು ನನ್ನ ಮಗ ಚೆನ್ನಾಗಿರ್ಬೇಕು, ಎಲ್ಲರಂತೆ ಚೆನ್ನಾಗಿರ್ಬೇಕು ಅಂತ ಭಾವನೆಯಲ್ಲಿ ಬೆಳೆಸ್ತಾರೆ. ಆ ಭಾವನೆ ಎಲ್ಲೋ ಒಂದು ಕಡೆ ಮಕ್ಕಳಿಗೆ ತಿಳುವಳಿಕೆ ಇಲ್ಲದ ಕಾರಣದಿಂದ ಅವರು ಈ ಒಂದು ಪರಿವರ್ತನೆ ಅನ್ನೋ ಜಗತ್ತಲ್ಲಿ ಹಾಗೇ ಹೋಗ್ತಾರೆ. ಅವ್ರು ಒಂದೇ ಮುಂದಿನ ಜೀವನದಲ್ಲಿ ಜೀವನ ಕಟ್ಕೊಳ್ಳೋ ಟೈಮಲ್ಲಿ ಅವ್ರಿಗೇನೇನು ಅನಿಸಿಕೆ ಬರುತ್ತೆ, ಆ ಅನಿಸಿಕೆ ಅನ್ಸೋ ಟೈಮಲ್ಲಿ ಅವ್ರಿಗೆ ಅವಶ್ಯಕತೆ ಇರೋಂಥ ದುಡ್ಡು ರಾಜ ಇವತ್ತು ರಾಜನಾಗಿ ಚೇಂಜ್ ಆಗುವಂಥ ಒಂದು ಪರಿಸ್ಥಿತಿ ಬಂದಾಗ, ಅವನಲ್ಲಿ ದುಡ್ಡಿಲ್ಲದೆ ಇದ್ದಾಗ ಅವನು ಏನೇನು ಅವಸ್ಥೆ ಪಟ್ಟಿದ್ದಾನೆ ಅಂತ ಚಿತ್ರದಲ್ಲಿ ನೋಡಿ ತೋರಿಸಿದ್ದಾರೆ. ಈ ಚಿತ್ರನ ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ನೋಡಬೇಕು. ನೋಡಿದಾಗ್ಲೇ ಅದನ್ನ ಒಂದು ಏನು ಅಂತ ಅರ್ಥ ಆಗೋದು. ಸಾಲಕ್ಕೆ ನನ್ನ ಮಗಳು ವಿದ್ಯಾಶ್ರೀ ಅಪ್ಸರಾ ಫಿಲಿಮಲ್ಲಿ ನಟಿಸಿದ್ದಾಳೆ. ಅವಳು ಕೂಡ ಇವತ್ತು ಚಿತ್ರದಲ್ಲಿ ನಟಿಸಿರೋದ್ರಿಂದ ಈ ಒಂದು ಚಿತ್ರ ಒಂದು ಒಳ್ಳೆ ಪಾತ್ರನ ಅವಳಿಗೆ ಕೊಟ್ಟಿದ್ದಾರೆ. ಆ ಪಾತ್ರನ ಅಚ್ಚುಕಟ್ಟಾಗಿ, ಕಟ್ಟುನಿಟ್ಟಾಗಿ, ಸೂಪರ್ ಆಗಿ ಮಾಡಿದ್ದಾಳೆ ನನ್ನ ಮಗಳು. ಆ ದೇವರು ನಮಗೆ ಇವತ್ತು ದಿವಸ ನನ್ನ ಮಗಳು ಇಲ್ಲದೇ ಇರೋದ್ರಿಂದ ಅವಳು ಪರವಾಗಿ ನಾವು ಬಂದಿದ್ದೀವಿ ಇಲ್ಲಿ. ಅವಳು ನಮ್ಮನ್ನು ಇಲ್ಲಿ ಕರೆದು ನಿಲ್ಲಿಸಿದ್ದಾರೆ. ನಿಮ್ಮಂಥ ಮಾಧ್ಯಮದವರು ಕೂಡ ಮಾತಾಡ್ಸೋಕ್ಕೆ ಅವಕಾಶ ಮಾಡಿಕೊಟ್ಟು, ಅಪ್ಪ ನಾನು ಏನಾರು ಒಂದು ಸಾಧನೆ ಮಾಡ್ತೀನಿ, ಮಾಡಿದ್ದೀನಿ ಅಂತ ನೀವೇನಾದ್ರು ಸಾಧನೆ ಮಾಡಿದ್ರೆ ಕೇಳಿ, ಇಲ್ಲ ಮಗಳೇ ನೀನು ಹುಟ್ಟಿದ್ದೇ ಒಂದು ಸಾಧನೆ, ನೀನು ಮಾಡಿದ್ದೇ ಒಂದು ಕಲ್ಪನೆ ಅಂತೇಳಿ ಅವತ್ತು ಹಿಂದಿನ ದಿನ ರಾತ್ರಿ 4 ಗಂಟೆವರೆಗೂ ಮಾತಾಡಿದಂಥ ಮಗಳು ಮಾರನೇ ದಿವಸ ಮೇ 1 ಫಸ್ಟಲ್ಲಿ ತೀರೋದಂಥ ನನ್ನ ಮಗಳಿಗೆ ನಾವು ಇವತ್ತು ನೆನೆಸ್ಕೊಂಡು ಭಾರಿ ಬೇಜಾರಾಗುತ್ತೆ. ಅವಳು ಇದ್ದಿದ್ರೆ ಇನ್ನೂ ಹಲವಾರು ಚಿತ್ರಗಳನ್ನ ಮಾಡ್ಬೋದಿತ್ತು. ಕನ್ನಡಿಗರಿಗೆ ಅವಳು ನಮ್ಮ ಮಗಳಾಗಿರ್ಲಿಲ್ಲ, ಕನ್ನಡಿಗರ ಮಗಳಾಗಿದ್ಲು, ಈ ಕನ್ನಡಿಗರ ನೋಡುಗರ ಮಗಳಾಗಿದ್ಲು.
ಚೆನ್ನಾಗಿದೆ. ಇವತ್ತಿನ ಕಾಲಕ್ಕೆ ನೋಡ್ಬೇಕಾಗಿರುವಂತ ಚಿತ್ರ ಇದು. ತುಂಬಾ ಚೆನ್ನಾಗಿದೆ, ನೋಡ್ಬೋದು, ಏನು ಬೇಜಾರು ಅನ್ಸಲ್ಲ. ಬಂದು ಎಲ್ಲಾ ಜನರು ಬಂದು ನೋಡ್ಬೇಕು, ಈ ಫಿಲಮ್ನ ನೋಡ್ಬೇಕು ನೀವು. ತುಂಬಾ ಅರ್ಥ ಇದೆ ಫಿಲಮ್ ಅಲ್ಲಿ. ತಂದೆ ತಾಯಿಗೆ ಮೋಸ ಮಾಡ್ಕೊಂಡು ಗಾಂಜಾ ಹೊಡ್ಕೊಂಡಿರೋ ಫೀಲಿಂಗ್ ಎಲ್ಲ ಇದೆಲ್ಲ ನೋಡ್ಬೇಕಾಗಿರೋ ಫಿಲಮ್ಗಳು ಇವೆಲ್ಲ. ಈ ಕಾಲದ ಮಕ್ಕಳು ನೋಡ್ಬೇಕಾಗಿರೋ ಚಿತ್ರಗಳು ಇವೆಲ್ಲ.
ಖುಷಿ ಆಗಿದೇನು ಅಂದ್ರೆ ನಮ್ಗೆ ಬರೀ ಇವಾಗ ಇತ್ತೀಚಿನ ದಿನಗಳಲ್ಲಿ 2020 ಆದ ನಂತರ ಯಾವ ಚಿತ್ರಗಳು ನೋಡ್ಕೊಂಡ್ ಬಂದ್ವಪ್ಪ ಅಂದ್ರೆ ಬರೀ ಮಚ್ಚಿ ಹಿಡ್ಕೋ, ಲಾಂಗ್ ಹಿಡ್ಕೋ, ಗನ್ನಿ ಹಿಡ್ಕೋ, ಫೈಟ್ ಮಾಡು, ಬರೀ ಇಂಥ ಫಿಲಮ್ಗಳನ್ನೇ ತೋರಿಸಿ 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 ಇವತ್ತಿನ ಯುವ ಪೀಳಿಗೆಗೆ ರೌಡಿಸಮ್ ಅಂದ್ರೆ ಏನೋ ಒಂದು ದೊಡ್ಡ ಸಾಧನೆ ಅಂತ ತೋರಿಸಿದ್ರು. ಅಂತವ್ರಿಗೆಲ್ಲ ಮುಟ್ ನೋಡ್ಕೊಳ್ಳೋ ರೀತಿ ಒಂದು ಒಳ್ಳೆ ಜೀವನ ಅಂದ್ರೆ ಏನು, ಜೀವನದ ಪಾಠ ಏನು, ಕಾಲಾಯ ತಸ್ಮಯ ಅಂದ್ರೆ ಏನು ಅನ್ನೋದನ್ನ ನೀಟಾಗಿ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ತಾಯಿ ಪ್ರೀತಿ ಅಂದ್ರೆ ಏನು, ತಂದೆ ತಾಯಿ ಪ್ರೀತಿ ಅಂದ್ರೆ ಏನು ಅನ್ನೋದನ್ನ ತೋರಿಸಿದ್ದಾರೆ. ನಾವೆಲ್ಲ ಯುವಕರು ನಾವ್ ಅನ್ಕೋಬೋದ, ಕಷ್ಟ ಬಂದಾಗ ಏನ್ ಇವಾಗ ಬರುತ್ತೆ ನಾಳೆ ಹೋಗುತ್ತೆ, ಕಷ್ಟಕ್ಕೆ ಫ್ರೆಂಡ್ಸ್ ನಿಂತ್ಕೋತಾರೆ. ಕಷ್ಟಕ್ಕೆ ನಿಲ್ಲೋರ್ ಫ್ರೆಂಡ್ಸ್ ಅಲ್ಲ ಅಪ್ಪ, ನಿಂತ್ಕೋತಾರೆ ಎಲ್ಲಿ ಒಂದ್ 2 ದಿನ 3 ದಿನ ಜೊತೆಗೆ ನಿಂತ್ಕೋಬಹುದು ಅಷ್ಟೇ. ಆದ್ರೆ ಕಷ್ಟ ಅಂದಾಗ ಜೊತೆಗೆ ನಿಂತು ನಮ್ ಪರವಾಗಿ ಯಾರು ನಿಂತ್ಕೋತಾರೆ ಅಂದ್ರೆ ಅದು ಕೇವಲ ಮನೆಯವ್ರು ಮಾತ್ರ, ತಂದೆ ತಾಯಿ ಮಾತ್ರ. ಆ ಒಂದು ವಿಚಾರನ ಅಚ್ಚುಕಟ್ಟಾಗಿ ಚಿತ್ರತಂಡ ತೋರಿಸಿದೆ. ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಮನವಿ ಮಾಡ್ತೀವಿ, ದಯವಿಟ್ಟು ಇಂಥ ಒಳ್ಳೆ ಚಿತ್ರಗಳನ್ನ ಹಾಳಾಗಕ್ ಬಿಡಬೇಡಿ, ಕಾಪಾಡ್ಕೊಳ್ಳಿ. ಇಂಥ ಚಿತ್ರಗಳು ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚಾಗಿ ಬರ್ಬೇಕು. ನಮ್ಗೆ ಇಂಥ ಚಿತ್ರಗಳು ಬೇಕು, ಯುವ ಪೀಳಿಗೆಗೆ ಇಂಥ ಉದಾಹರಣೆ ನೀಡೋ ಚಿತ್ರಗಳು ಬೇಕೇ ಹೊರತು ಹೊಡೆದಾಡ್ರಿ ಬಡ್ದಾಡ್ರಿ ಸಾಯ್ರಿ ಪ್ರೀತಿ ಅದು ಇದು ಅಂತ ಹೋಗಿ ಹಾಳಾಗ್ಬೇಡಿ. ಅಂತ ಚಿತ್ರಗಳು ನಮಗ್ ಬೇಕಾಗಿಲ್ಲ. ಇಂಥ ಒಂದು ಒಳ್ಳೆ ಉದಾಹರಣೆ ಇರೋ ಚಿತ್ರಗಳನ್ನ ಆದಷ್ಟು ಹೆಚ್ಚಿಗೆ ಕನ್ನಡ ಚಿತ್ರರಂಗ ಕೊಡ್ಲಿ ಅಂತ ನಾವು ಮದ್ವೆ ಮಾಡ್ತೀವಿ.